ರಂಗಭೂಮಿಯು ಜಾತಿ, ಧರ್ಮ, ಪಂಥಗಳನ್ನ ಮೀರಿ ಒಂದಾಗುವ ರಂಗಮಂದಿರ. ಇದರಲ್ಲಿ ಯಾವುದೇ ಪಂಥಗಳ ಹೇರಿಕೆ ಇಲ್ಲಿ ಇರುವುದಿಲ್ಲ ಎಂದು ಹಿರಿಯ ರಂಗಕರ್ಮಿ ಹಾಗೂ ಯಕ್ಷ ರಂಗಾಯಣದ ಮಾಜಿ ನಿರ್ದೇಶಕ ಡಾಕ್ಟರ್ ಜೀವನ್ ರಾಮ್ ಸುಳ್ಯ ಹೇಳಿದ್ದಾರೆ. ಉಡುಪಿ ರಂಗಭೂಮಿಯ ರಂಗ ಶಿಕ್ಷಣದ ವತಿಯಿಂದ ಉಡುಪಿ ಎಂಜಿಎಂ ಕಾಲೇಜಿನ ನೂತನ ರವೀಂದ್ರ ಮಂಟಪದಲ್ಲಿ ನಡೆದ ಮಕ್ಕಳ ನಾಟಕೋತ್ಸವದ ಸಮಾರೋಪ ಸಮಾರಂಭದಲ್ಲಿ ಅವರು ಸಮಾರೋಪ ಭಾಷಣ ಮಾಡಿದ್ದಾರೆ. ರಂಗಭೂಮಿಯು ಮಕ್ಕಳಲ್ಲಿ ಏಕಾಗ್ರತೆ, ಪ್ರೀತಿ, ಸಂಬಂಧ ಬೆಳೆಸುತ್ತದೆ. ರಂಗಭೂಮಿ ಕಟ್ಟುವ ಕಾರ್ಯ ಮಾಡುತ್ತದೆ ಹೊರತು ಒಡೆಯುವ ಕ್ರಿಯೆಯಲ್ಲ. ರಂಗಭೂಮಿಯು ಮಕ್ಕಳಲ್ಲಿ ಆತ್ಮವಿಶ್ವಾಸ ಮೂಡಿಸುವ ಪರಿಣಾಮಕಾರಿ ಮಾಧ್ಯಮವಾಗಿದೆ. ಅನ್ಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಮಕ್ಕಳು ಹಾಳಾಗುತ್ತಾರೆ ಎಂಬುದು ಸುಳ್ಳು ಎಂದರು. ಅಧ್ಯಕ್ಷತೆಯನ್ನ ರಂಗಭೂಮಿ ಅಧ್ಯಕ್ಷ ತಲ್ಲೂರು ಶಿವರಾಮ್ ಶೆಟ್ಟಿ ವಹಿಸಿದ್ರು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಡುಪಿ ತಾಲೂಕು ಅಧ್ಯಕ್ಷ ರಮೇಶ್ ಕಾಂಚನ್, ಉಡುಪಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಯಲ್ಲಮ್ಮ, ಉದ್ಯಮಿಗಳಾದ ಸಾಧು ಸಾಲ್ಯಾನ್, ಸತ್ಯಾನಂದ ನಾಯಕ್ ಮುಖ್ಯ ಅತಿಥಿಗಳಾಗಿದ್ದರು. ರಂಗಭೂಮಿ ಉಪಾಧ್ಯಕ್ಷರಾದ ಭಾಸ್ಕರ್ ರಾವ್ ಕಿದಿಯೂರು, ಎನ್ಆರ್ ಬಲ್ಲಾಳ್, ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ಚಂದ್ರ ಕುತ್ಪಾಡಿ ಉಪಸ್ಥಿತರಿದ್ದರು.
ಹೆಚ್ಚಿಸುವುದಕ್ಕೆ ಮುಖ್ಯ ಮೂಲ ಕಾರಣವಾಗುವುದು ರಂಗಭೂಮಿ. ಜಗತ್ತಿನ ಯಾವ ಮೂಲೆಗೆ ನೀವು ಹೋಗ್ಲಿ, ನೀವು ರಂಗಭೂಮಿಯಲ್ಲಿ ಒಂದೇ ಒಂದು ಸಿಂಗಲ್ ಡ್ರಾಮಾ ಮಾಡಿದ್ರೆ ಸಾಕು, ನೀವು ಗೆಲ್ತೀರಿ. ಅಷ್ಟು ಆತ್ಮವಿಶ್ವಾಸ ನಿಮ್ಮೊಳಗೆ ಮೂಡ್ತದೆ ಅಂತ. ಮತ್ತೆ ಬಹಳ ದೊಡ್ಡ ತಪ್ಪು ಅಭಿಪ್ರಾಯ ಹೆತ್ತವರಿದ್ರೆ ದಯವಿಟ್ಟು ನನ್ನ ಮಾತನ್ನು ದಯವಿಟ್ಟು ತಿಳ್ಕೊಳ್ಬೇಡಿ. ನಾಟಕಕ್ಕೆ, ಯಕ್ಷಗಾನಕ್ಕೆ, ಸಂಗೀತಕ್ಕೆ ಅಥವಾ ನೃತ್ಯಕ್ಕೆ ಅನ್ಯ ಪಠ್ಯೇತರ ಚಟುವಟಿಕೆ ಕಳಿಸಿದ್ರೆ ಮಕ್ಕಳು ಹಾಳಾಗ್ತಾರೆ ಅಂತ ಯಾರಾದ್ರೂ ಮಾತಾಡಿದ್ರೆ ದಯವಿಟ್ಟು ನನ್ನ ಹತ್ರ ಕಳಿಸಿ. ನನ್ನ ಹತ್ರ ನೂರಕ್ಕೆ ನೂರು ಅಂಕ ತೆಗೆಯುವ ಮಕ್ಕಳು ಕೂಡ ಇದ್ದಾರೆ. ತೊಂಬತ್ತು ಶೇಕಡಕ್ಕೆ ತೊಂಬತ್ತು ಜಾಸ್ತಿ. ಮೂವತ್ತು ವರ್ಷಗಳಿಂದ ಕಾಲೇಜು ಮತ್ತು ರಂಗಭೂಮಿ ಅಥವಾ ಮಕ್ಕಳ ರಂಗಭೂಮಿ ಬಿಟ್ಟರೆ ನನಗೆ ಬೇರೆ ಪ್ರಪಂಚ ಗೊತ್ತಿಲ್ಲ. ಹೆಚ್ಚು ಮಕ್ಕಳನ್ನು ತೊಡಗಿಸಿಕೊಂಡದ್ದು. ಇಲ್ಲಿ ತನಕ ನಾನು ಸಾವಿರಾರು ಮಕ್ಕಳ ಜೊತೆ ಕೆಲಸ ಮಾಡಿದ್ದೇನೆ. ಎಲ್ಲ ಮಕ್ಕಳು, ನನ್ನ ಮಗನನ್ನು ಕೂಡ ಸೈನ್ಸ್ ಹಾಕದೆ ಆರ್ಟ್ಸ್ ತಗೊಂಡಿದ್ದಾನೆ ಪಿ ಯು ಸಿ ಅವ. ಎಲ್ಲ ಇನ್ಸ್ಟ್ರೂಮೆಂಟ್ಗಳು ಎಲ್ಲದನ್ನು ತೊಡಗಿಸಿಕೊಳ್ಳುವ ಹಾಗೆ ಮಾಡಿದ್ದೇನೆ. ನನ್ನ ನನಗೆ ಕಾಳಜಿ ಇದೆ ಅವನ ಬಗ್ಗೆ, ಕಲಿಬೇಕು ಅಂತ ಕಲಿತಾರೆ ಮಕ್ಕಳು. ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಆಗ್ತದೆ, ಆತ್ಮವಿಶ್ವಾಸ ಜಾಸ್ತಿ ಆಗ್ತದೆ, ಒಬ್ರಿಬ್ಬರ ಸಂಬಂಧಗಳು ಜಾಸ್ತಿ ಆಗ್ತವೆ, ಪ್ರೀತಿ ಮೂಡುತ್ತದೆ. ಇದು ಕಟ್ಟುವ ಕ್ರಿಯೆ, ಒಡೆಯುವ ಕ್ರಿಯೆ ಅಲ್ಲ. ಇಲ್ಲಿ ಯಾವುದೇ ಪಂಥದ ಹೇರುವಿಕೆ ಇಲ್ಲ. ಯಾವುದೇ ಆ ಪಂಥ, ಈ ಪಂಥ, ಅದು ಪಂಥ, ಇದು ಪಂಥ, ಎಲ್ಲರೂ ಒಂದೇ. ನೆನ್ಪಿಟ್ಕೊಳ್ಬೇಕು ನೀವು. ಮಸೀದಿಗೆ ಹೋದ್ರೆ ಮುಸ್ಲಿಮ್ಸ್ ಮಾತ್ರ ಹೋಗ್ತಾರೆ, ದೇವಸ್ಥಾನಕ್ಕೆ ಹಿಂದೂಗಳು ಮಾತ್ರ ಹೋಗ್ತಾರೆ, ಕ್ರಿಶ್ಚಿಯನ್ ಇದು ಇಗರ್ಜಿಗೆ ಕ್ರೈಸ್ತರು ಮಾತ್ರ ಹೋಗ್ತಾರೆ. ಜಾತಿ, ಧರ್ಮ, ವರ್ಗ, ಅಂತಸ್ತು ಎಲ್ಲವನ್ನೂ ಮೀರಿ ಬರುವಂತ ಒಂದೇ ಒಂದು ರಂಗಮಂದಿರ ಅಂದ್ರೆ ಅದು ಇದೇ ರಂಗಮಂದಿರ, ರಂಗಮಂದಿರ ಮಾತ್ರ.